ಖುಷಿಯಾಗುತ್ತೆ ಅಂದ್ರೆ ಮೊದಲನೇದಾಗಿ ನಮ್ಮ ತಂಡದ ಪ್ರಯತ್ನ ಈ ಒಂದು ಕಂಟೆಂಟ್ ಜನಕ್ಕೆ ತಲುಪಿಸೋದು ಕಂಟೆಂಟ್ ಅಂತ ನಾವು ಕತೆ ಸ್ಟೇಜ್ ಅನ್ಕೊಂಡಿರ್ತೀವಲ್ಲ ಈ ತರಕ್ವೆನ್ಸಿಂಗ್ ಇರುತ್ತೆ ರಿಯಾಕ್ಷನ್ ಇರಬಹುದು ಜನಕ್ಕೆ ಇದು ಇಷ್ಟ ಆಗ್ಬೋದು ಅಂತ ಸೊ ನಮ್ಮ ಅನಿಸಿಕೆಗೆ ತಕ್ಕಂಗೆ ಅಥವಾ ಅನಿಸಿಕೆನ ಮೀರಿ ಅವ್ರ ತೋ ಅವರ ರೆಸ್ಪಾನ್ಸ್ ಆಗಲಿ ಆ ಸ್ಪಂದನೆ ಆಗಲಿ ತುಂಬ ತುಂಬ ಖುಷಿ ಕೊಡುತ್ತೆ ಆ್ಯಂಡ್ ಹೇಗೆ ಅಂದರೆ ಒಂದು ಇಂಟ್ರಡಕ್ಷನ್ಗೆ ಅವರು ಶಿಳ್ಳೆಯಿಂದ ಶುರು ಮಾಡೋದಾಗಲಿ ಆದಷ್ಟು ವರ್ಕಿ ವಿಟಿ ಲೈನರ್ಸ್ಗೆ ಅವರು ಟೇಕೆ ಹೊಡೆಯೋದಾಗಲಿ ಅಲ್ಲಿಂದ ಪಿನ್ ಡ್ರಾಪ್ ಸೈಲೆನ್ಸ್ ಆಗ್ತಾರೆ ಒಂದಷ್ಟು ಜನ ಕಣ್ಣಲ್ಲಿ ನೀರು ಹಾಕ್ತಿದ್ದಾರೆ ಎಮೋಷನಲ್ ಸೀಕ್ವೆನ್ಸ್ಗೆ ಆ ಇಂಟ್ರವಲ್ ಬ್ಯಾಂಗ್ವರೆಗೂ ಒಂದು ರೀತಿ ಇದ್ದರೆ ಇಂಟ್ರವಲ್ ಬ್ಯಾಂಗ್ ಆದ ನಂತರ ಜನರ ರಿಯಾಕ್ಷನ್ ಟೋಟಲ್ ಆಗಿ ಅವರು ಒಂದು ಆ ಸಿನಿಮಾ ಒಳಗೆ ಹೋಗ್ಬಿಡ್ತಾ ಇದ್ದಾರೆ ಆ್ಯಂಡ್ ಒಂದೊಂದು ಪಾಯಿಂಟ್ ಈ ಥರ ಮೆನ್ಷನ್ ಮಾಡಿ ನಮ್ಮ ಹತ್ರ ಮಾತಾಡಿದಾಗ ತುಂಬ ತುಂಬ ಖುಷಿ ಆಯಿತು ಒಂದು ಸಾರ್ಥಕತೆ ಅನಿಸ್ತದೆ ಕೆಲವೊಬ್ಬರು ಹೇಳ್ತಾ ಇದ್ರು ಅಂದರೆ ಅಮೃತಧಾರೆ ನಾನು ತುಂಬ ತುಂಬ ಇಷ್ಟಪಟ್ಟಂಥ ಒಂದು ಸಿನಿಮಾ ಆ ಥರ ಅಂದರೆ ಫ್ಯಾಮಿಲಿ ಆ್ಯಂಡ್ ಫ್ಯಾಮಿಲಿ ಎಮೋಷನ್ಸ್ ಅಂತ ಬಂದಾಗ ನಮಗೆ ಗಂಡ ಹೆಂಡತಿ ಅಂದರೆ ಇದು ಪ್ರೀತಿ ಮಾಡಿದ್ರು ಇಷ್ಟಪಟ್ಟರು ಅನ್ನೋದು ಅಷ್ಟೇ ಅಲ್ಲದೆ ಇಷ್ಟಪಟ್ಟ ನಂತರ ಮದುವೆ ಆದರೂ ಅನ್ನೋದಷ್ಟೇ ಅಷ್ಟೇ ಅಲ್ಲದೆ ಆ ನಂತರದ ಒಂದು ಫ್ಯಾಮಿಲಿ ಜರ್ನಿ ಅನ್ನೋದೇನಿದೆ ಅದು ನಮಗೆ ಯಾ ಆ ಕಂಪ್ಯಾರಿಸನ್ ಪ್ರಾಬಬ್ಲಿ ಅದರಿಂದ ಬಂದಿರ್ಬೋದು ಅಮೃತಧಾರೆ ಕಂಪ್ಯಾರಿಸನ್ ಅಂದ್ರೆ ಅಲ್ಲಿ ಮ್ಯಾರಿಡ್ ಲೈಫ್ ಅಂತ ಏನಿದೆಯಲ್ಲ ಅದನ್ನು ಅವರು ತುಂಬ ಚೆನ್ನಾಗಿ ತೋರಿಸಿದ್ರು ಆ ನಂತರ ಇವಾಗ ನಮ್ಮ ಸಿನಿಮಾದಲ್ಲಿ ಆ ಥರದ್ದೊಂದು ಜರ್ನಿ ದಿನ ಅದನ್ನ ರಿಲೇಟ್ ಮಾಡ್ಕೊತಿದ್ದಾರೆ ಅಂದಾಗ್ಲೀಸ್ ನೈಸ್ ಅಂದರೆ ಒಳ್ಳೆಯ ಸಿನಿಮಾ ಹೋಲಿಸಿದಾಗ ಯಾವಾಗಲೂ ಅಲ್ಲ ಸೊ ಅಂದರೆ ಅಫ್ಕೋರ್ಸ್ ಅಮೃತಧಾರಿ ಇಷ್ಟವಾದ ಸಿನಿಮಾ ಬಟ್ ಆ ಒಂದು ಜಾನರ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅದು ಬಂದು ಒಂದೊಳ್ಳೆ ಪ್ರಯತ್ನಿಕ್ ನಿನ್ನೆ ಓಪನಿಂಗೇನೆ ಒಂದಷ್ಟು ಕಡೆ ಹೌಸ್ಫುಲ್ ಆಗಿತ್ತು ಮಂಗಳೂರು ಮೈಸೂರು ಈ ಕಡೆ ಎಲ್ಲ ಮಾರ್ನಿಂಗ್ ಶೋ ಅನುಪಮ ನೋಡಿ ಅಲ್ಲಿಂದ ಪ್ರಸನ್ನ ಹೋಗಿದ್ವಿ ಪ್ರಸನ್ನ ಇಂದ ಪ್ರಸನ್ನೆಯಿಂದ ಜಿ ಬಂದಿದ್ವಿ ಇಂದ ನೆಕ್ಸ್ಟ್ ಅಲ್ಲಿ ಬೆಂಗಳೂರು ಅಂದರೆ ಕನಪುರ ರೋಡ್ ಫೋರಮ್ ಮಾಲ್ ಸೊ ಇಲ್ಲೆಲ್ಲ ಹೋಗಿದ್ವಿ ಫುಲ್ ಹೌಸ್ ಇತ್ತು ಆ್ಯಂಡ್ ಅಫ್ಕೋರ್ಸ್ ಆ ಫುಲ್ ಹೌಸ್ ಇದ್ದಾಗ ಹೋಗಿ ಅವ್ರಿಗೆ ಒಂದು ಹೆಚ್ಚರ್ ಕೈಂಡ್ ಜೆಸ್ಟರ್ ಅಷ್ಟೇ ಒಂದು ಥ್ಯಾಂಕ್ ಮಾಡೋಕ್ಕೆ ಹೋಗೋದು ಅಲ್ಲಿ ಅವರು ಅದೇ ಎಲ್ಲದಕ್ಕಿಂತ ತುಂಬ ಖುಷಿ ಕೊಡ್ತಿರೋದು ಎಲ್ಲ ಕಡೆ ನೋಡಿದವರೆಲ್ಲ ಹೇಳ್ತಿರ್ತಕ್ಕಂಥ ಮಾತುಗಳು ಆ್ಯಂಡ್ ಜನ ಸಬ್ಜೆಕ್ಟಿಗೆ ಕನೆಕ್ಟ್ ಆಗಿರೋ ರೀತಿ ಇವುಗಳು ನಮಗೆ ತುಂಬ ಅಂದರೆ ಹಿತ ಅನಿಸುತ್ತೆ ರೀಸನ್ ಬಿಂಗ್ ಈಗ ಒಂದು ಕಂಟೆಂಟ್ ಹೇಳಿ ಆ ಕಂಟೆಂಟ್ ಅರ್ಥ ಆಗಿದೆ ಈಗ ಬರೀ ಫೈಟ್ ಚೆನ್ನಾಗಿದೆ ಸಾಂಗ್ಸ್ ಚೆನ್ನಾಗಿದೆ ಅಂದ್ಬಿಟ್ಟು ನಮಗೆ ಅದು ಸಮಾಧಾನ ಕೊಡೋಲ್ಲ ಕಂಟೆಂಟ್ ಬಗ್ಗೆ ಯಾವಾಗ ಜನ ಮಾತಾಡ್ತಾರೆ ಮೀನ್ಸ್ ನಾವು ತಲುಪ್ತಾ ಇದ್ದೀವಿ ಅಥವಾ ನಮ್ಮ ಉದ್ದೇಶ ತಲುಪಿದೆ ಅಂತ

ಇದನ್ನ ಪದೇ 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 ಹೇಳಿ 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 ಏನಕ್ಕೆ ಈಗ ಈಗ ಇವರೆಲ್ಲ ಬಂದವರು ಜನ ತಾನೇ ಸೊ ಆದರೆ ಯಾವಾಗಲೂ ಒಂದು ಮಿಥಿಮೀರಿ ಕನ್ಸಿಡರ್ ಅದೇ ಸಿಚುವೇಶನ್ ಇದ್ದೀರಿ ಬಟ್ ಅದನ್ನ ಹೇಳಿ ಹೇಳಿ ಇನ್ನೂ ಮುಚ್ಚೋದಕ್ಕಿಂತ ಸ್ಪೀಕ್ ಪಾಸಿಟಿವ್ ಒಳ್ಳೆ ವಿಷಯಗಳನ್ನ ಹರಡೋಣ ಥಿಯೇಟ್ರ್ ಮುಚ್ಚಿದೆ ಥಿಯೇಟ್ರ್ ಮುಚ್ಚಿದೆ ಅಂತ ಪ್ರಮೋಟ್ ಮಾಡೋರು ತೇಟ್ರ್ ಓಪನ್ ಇದೆ ಒಳ್ಳೆ ಸಿನಿಮಾ ಬಂದಿದೆ ಅಂತ ಪ್ರೊಮೋಟ್ ಇಲ್ಲ ಅದೇ ಪ್ರಾಬ್ಲಮ್ ಅದೇ ಫಾರ್ ಇನ್ಸ್ಟೆನ್ಸ್ ಜೆ ಪಿ ನಗರ ಸಿದ್ಧಲಿಂಗೇಶ್ವರ ಮೊನ್ನೆ ಸಂಜೆ ನಾಲ್ಕು ಗಂಟೆವರೆಗೂ ಕ್ಲೋಸ್ ಅದು ಓಪನ್ ಮಾಡುತ್ತೆ ಯಾರು ಪ್ರಮೋಟ್ ಮಾಡಿಲ್ಲ ಅಟ್ಲೀಸ್ಟ್ ಶೋ ಓಪನ್ ಆಗುತ್ತೆ ಎಕ್ಸಿಬ್ಯೂಟರ್ ನಮ್ಮ ಥಿಯೇಟರ್ ಓಪನ್ ಆಗಿದೆ ಅಂತ ಹೇಳಿ ಹೇಳಲ್ಲ ಅದು ಪ್ರಾಬ್ಲಮ್ ಸ್ಪ್ರೆಡ್ ಸಮ್ ಪಾಸಿಟಿವ್ ಪಾಸಿಟಿವ್ ಥಿಂಗ್ಸ್ ಸ್ಪ್ರೆಡ್ ಸಮ್ ಪಾಸಿಟಿವಿಟಿ ಸ್ಪ್ರೆಡ್ ಜಾಯ್ ಅಷ್ಟೇ ನಾವು ಹೇಳೋದು ಅಂಡ್ ಈ ಒಂದು ಸಿನಿಮಾನೇ ನೋಡಿ ನೀವು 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 ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಪ್ರೀತಿ ಅಷ್ಟೇ ಇದು ಇದ್ರದ್ದು ಒಂದು ಪ್ರೀತಿಯ ಪ್ರಪಂಚ ಪ್ರೀತಿನ ಹರಡಿ ಅಂತ ಅಂಡ್ ವೈಶಾಮ್ಯನ್ ಹಾಡೋಕ್ಕಿಂತ ಪ್ರೀತಿನ ಹಾಡೋದು ಸಮಾಜಕ್ಕೆ ಒಳ್ಳೇದಲ್ವಾ ಸೊ ದಟ್ ಇಸ್ ದ ಹೋಲ್ ಪಾಯಿಂಟ್ ಆಫ್ ಲವ್ಲಿ ಸೊ ಹಾಗೆಲ್ಲಿ ಥಿಯೇಟರ್ ಅಮ್ಮ ಹಂಗಮ್ಮ ಇನ್ನೊಂದು ಆಯ್ತು ಸಾಕು ಸ್ಟಾಪ್ ಕ್ರಿಬಿಂಗ್ ಅದು ನನ್ನ ಉದ್ದೇಶ ತುಂಬ ಚೆನ್ನಾಗಿ ಬರ್ತಾ ಇದೆ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ ಬಟ್ ಏನಂತ ಹೇಳಿದ್ರೆ ಸಿನಿಮಾ ಒಳಗಡೆ ಕಂಟೆಂಟ್ ಏನು ವಿದ್ಯಮಾನಗಳು ಹೊರಡೆ ಇದೆ ಅದು ಜನರಿಗೆ ಅದು ಇಷ್ಟ ಆಗಿ ಅವರು ತುಂಬ ಎಂಜಾಯ್ ಮಾಡ್ತಾ ಇದ್ದಾರಲ್ಲ ಅದು ತುಂಬ ಖುಷಿ ಆಗ್ತಾ ಇದೆ ಸಿನಿಮಾ ಜಾನರ್ ಬೇರೆ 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 ಇದೆ ಅಂತ ನಾವು ಆಲ್ರೆಡಿ ಫಸ್ಟೇ ಹೇಳಿದ್ವಿ ಸೊ ಆ ಥರದ್ದು ನಾವು ಏನು ಎಕ್ಸ್ ಎಕ್ಸೆಪ್ಟ್ ಮಾಡಿದ್ವಿ ಅದೇ ರಿಯಾಕ್ಷನ್ಸ್ ಜನರಿಂದ ಬರ್ತಾಯಿದೆ ಖುಷಿಯಾಗಿದ್ವಿ ಸರ್ ಏನು ತೊಂದರೆ ಇಲ್ಲ ಚೆನ್ನಾಗಿ ಹೋಗ್ತಾಯಿದೆ ಸರ್ ಶೋಗಳು ಜಾಸ್ತಿ ಆಗಿದೆ ಸರ್ ಸರ್ ನಾವು ಓ ಆರ್ ಸಿ ಕಾನ್ಸಲ್ಟ್ರೇಟ್ ಮಾಡ್ತೀವಿ ಸರ್ ಇಲ್ಲಿ ಶೋಗಳು ಆಲ್ಮೋಸ್ಟ್ ಎಲ್ಲ ಇನ್ಕ್ರೀಸ್ ಅವ್ರು ಮಲ್ಟಿಪಲ್ಸನ್ ಅವರೇ ಇಂಟ್ರೆಸ್ಟು ಒಂದು ಇದು ಮಾಡ್ತಾ ಇದಾರೆ ಓ ಆರ್ ಸಿ ಮಾಡ್ತೀವಿ ನಾವು ಅವೆಲ್ಲ ಅನೌನ್ಸ್ ಮಾಡಿದ್ವಿ ಟ್ವೆಂಟಿ ಫಸ್ಟ್ ಆ ಟ್ವೆಂಟಿ ಸೆಕೆಂಡ್ ಅಂತ ಅದ್ರ ಬಗ್ಗೆ ಫೋಕಸ್ ಮಾಡ್ತಾ ಇದ್ವಿ ಸೊ ಇಪ್ಪತ್ತೊಂದ್ರೊಳಗಡೆ ಇವರು ಇಟ್ಕೊಂಡು ಎಂಟರ್ ಸ್ಟೇಟ್ ರೌಂಡ್ ಹೊಡೆದ್ಬಿಟ್ಟು ಇವ್ರನ್ನ ಯು ಎಸ್ ಸಿ ಕಳಿಸೋ ಪ್ಲಾನ್ ಮಾಡಿದ್ವಿ ಸರ್ ಮಾಡ್ತಾ ಇದ್ವಿ ಸೊ ಸಿನಿಮಾದಲ್ಲಿರೋ ಒಂದು ವಿಷಯ ಅಂದರೆ ರಿವೀಲ್ ಮಾಡೋದು ಬೇಡ ಸಿನಿಮಾ ನೋಡೋ ರೀಸರ್ ಅಂತ ಬಟ್ ಅಂದರೆ ಕಮರ್ಷಿಯಲ್ ಸಿನಿಮಾದಲ್ಲಿ ಆ ಥರದ್ದೊಂದು ವಿಷಯನ ಆ್ಯಡ್ ಮಾಡಿ ಅದು ಫಾರ್ ದ ಫಸ್ಟ್ ಟೈಮ್ ಅಂದರೆ ಅದ್ರ ಬಗ್ಗೆ ಡಾಕ್ಯುಮೆಂಟ್ರಿ ಬರುತ್ತೆ ಅದರ ಯಾವುದೋ ಬೇರೆ ಥರ ಸಿನಿಮಾದಲ್ಲಿ ಅದನ್ನು ಆ್ಯಡ್ ಮಾಡ್ತಾರೆ ಬಟ್ ಒಂದು ಈ ಥರದ್ದೊಂದು ದೊಡ್ಡ ಸಿನಿಮಾದಲ್ಲಿ ಆ ಥರದ್ದೊಂದು ವಿಷಯ ಆ್ಯಡ್ ಮಾಡಿ ಅದು ನೀವು ಒಪ್ಕೊಂಡಿದ್ದು ಮಾಡಿದ್ದು ಏನಾಗಿತ್ತು ಸಿನಿಮಾ ಯಾವಾಗಲೂ ಹೇಳ್ತೀನಿ ನಾನು ಸಿನಿಮಾ ಸಚ್ ಅ ಪವರ್ಫುಲ್ ಮೀಡಿಯಮ್ ಇದ್ರ ಮೂಲಕ ಒಳ್ಳೆಯ ಸಂದೇಶನೂ ತುಂಬ ಚೆನ್ನಾಗಿ ಹರಡ್ಬೋದು ಕೆಟ್ಟ ಸಂದೇಶನೂ ತುಂಬ ಚೆನ್ನಾಗಿ ಹರಡ್ಬೋದು ಆ್ಯಂಡ್ ತುಂಬ ಜನ ಇನ್ಫ್ಲುಯೆನ್ಸ್ ಮಾಡಬಲ್ಲದಂಥ ಶಕ್ತಿ ಸಿನಿಮಾಗಿದೆ ಸೊ ಯಾವಾಗ ಒಂದಷ್ಟು ವಿಚಾರಗಳನ್ನ ನಾವು ಮಾತಾಡ್ದೇ ಹೋಗ್ಬಿಡ್ತೀವಿ ಮಾ ಅದರ ಬಗ್ಗೆ ಬೆಲ್ ಮಾಡದೆ ಹೋಗ್ಬಿಡ್ತೀವಿ ಅದು ಹಾಗೆ ಹೈಡಿಂಗಲ್ಲಿ ಉಳಿದೋಗ್ಬಿಡುತ್ತೆ ಆ್ಯಂಡ್ ಅಂಥ ಒಂದು ಅಂದರೆ ಇದರಲ್ಲಿ ಅದು ಇದೆ ಅಲ್ಲ ಅದೇ ಮುಖ್ಯ ಉದ್ದೇಶ ಸಿನಿಮಾದಲ್ಲಿ ಸೊ ಆ ಇಂಟರ್ವೆಲ್ ಪಾಯಿಂಟ್ ಆದ ಮೇಲಿಂದ ಯಾಕೆ ಜನ ಟೋಟಲ್ ಪಿಂಟರ್ ಆಫ್ ಸೈಲೆನ್ಸಲ್ಲಿ ಎಮೋಷ್ನಲ್ ಆಗಿ ನೋಡ್ತಿದ್ದಾರೆ ಅಂದರೆ ಆ ಒಂದು ಕಂಟೆಂಟಿಂದ ಆ್ಯಂಡ್ ಯಾವಾಗಲೂ ಅಷ್ಟೇ ಸಿ ನಮಗೇನೋ ತೊಂದರೆ ಆಗೋದು ಹಿಂಗೆ ಈ ಕಾರಣ ತೊಂದರೆ ಆಯಿತು ಅಂತ ಗೊತ್ತಾದರೆ ಸರಿ ಗೊತ್ತಿಲ್ಲದೇ ತೊಂದರೆಗೆ ಸಿಗಾಕೊಂಡು ನರಳಿತಾ ಇದ್ದಾಗ ಏನಂತೀರಿ ನೀವು ಅವ್ರ ಭಾವನೆಗೆ ಏನಂತೀರಿ ಆ್ಯಂಡ್ ಯಾರಿಂದನೋ ಹೇಗೋ ಏನೋ ಸಮಸ್ಯೆ ಆದಾಗ ನಾವು ದೂಷಣೆ ಮಾಡೋದಕ್ಕಾಗಿರೋದು ಕಲ್ಪರಿಟ್ನೆ ಹೊರತು ಬಿಟ್ಟಿಮ್ನಲ್ಲ ಆ್ಯಂಡ್ ಸಂಸಾರ ಸಂಬಂಧ ಪ್ರೀತಿ ಅಂತ ಬಂದಾಗ ಇಲ್ಲಿ ನಂಬಿಕೆ ತುಂಬ ದೊಡ್ಡ ಆಗಿದೆ ಆ್ಯಂಡ್ ನಂಬಿಕೆ ಇರೋ ಜಾಗದಲ್ಲಿ ಪ್ರೀತಿಯಾಗಲಿ ಸಂಬಂಧಗಳಾಗಲಿ ಉಳಿಯಲ್ಲ ಆ್ಯಂಡ್ ಆ ನಂಬಿಕೆಯನ್ನು ಫ್ಯಾಕ್ಟ್ರು ಈ ಒಂದು ವಿಷಯಕ್ಕೆ ಬ್ಲೆಂಡ್ ಮಾಡಿ ಅಂದರೆ ಇರೋದು ಅದ ದಟ್ ಈಸ್ ದ ಹೋಲ್ ಎಕ್ಸ್ಪೀರಿಯೆನ್ಸ್ ಆಫ್ ಲವ್ ಸೊ ಆ ಸಿನಿಮಾನ ನಾವು ಮೊನ್ನೆ ದಿವಸದಿಂದ ಹೇಳ್ತಿರೋದು ಈ ಥರದ ಒಂದು ಅಂಶ ನಾವು ಈ ತನಕ ಕಂಡಿರಲಿಲ್ಲ ಬೇರೆ ಸಿನಿಮಾಗಳಲ್ಲಿ ಈ ಈ ಸಿನಿಮಾದಲ್ಲಿ ಆ ಪೊಟೆನ್ಷಿಯಲ್ ಅಥವಾ ಈ ಸಿನಿಮಾದ ಶಕ್ತಿ ಅಂದರೆ ಬೇಸಿಕಲಿ ಆ ಒಂದು ಕಂಟೆಂಟ್ ಸುತ್ತ ಇರ್ತಕ್ಕಂಥ ವಿಷಯ ಸೊ ದಟ್ಸ್ ನಮ್ಮ ಕಡೆಯಿಂದ ಒಂದು ಆನೆಸ್ಟ್ ಎಫರ್ಟ್ ಅಂತಹ ವಿಷಯಗಳನ್ನೂ ಚರ್ಚೆ ಆಗಬೇಕು ಒಂದು ಇರಬೇಕು ನಾಟ್ ಕಮರ್ಷಿಯಲ್ ವಿಷಯ ವ್ಯಾಪ್ತಿ ಏನಂದರೆ ಸಿನಿಮಾನ ಜಸ್ಟ್ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡೋಕ್ಕಲ್ಲ ಹೋಯ್ತು ಸಿನಿಮಾ ನಾವು ಎಂತಕ್ಕೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಎಂಟರ್ಟೈನ್ಮೆಂಟ್ ಹೇಳೋ ರೀತಿ ಒಳಗಡೆ ಅದೊಂದು ಮಾಧ್ಯಮ ಎಂಟರ್ಟೈನ್ಮೆಂಟ್ ಮಾಧ್ಯಮ ಅದ್ರ ಜೊತೆಗೆ ಒಂದು ಒಳ್ಳೆ ಸಂದೇಶ ಸಮಾಜದಲ್ಲಿ ಇವತ್ತು ಏನು ನಡೀತಾ ಅದು ಕನೆಕ್ಟ್ ಆಗಬೇಕು ಅವಾಗಲೇ ಸಿನಿಮಾಗ ಅದು ನಾವು ಇನ್ವೆಸ್ಟ್ ಮಾಡಿ ಇಷ್ಟೆಲ್ಲ ಎಫರ್ಟ್ ಹಾಕಿ ನಾವೇನು ಸಿನಿಮಾ ಮಾಡ್ತೀವಿ ಜನ್ರ ಕನೆಕ್ಟ್ ಆಗಬೇಕು ಜನರಲ್ಲಿ ಇವಾಗ ಇವತ್ತು ನಿಮ್ಮನೇ ಆ ಥರದ್ದೊಂದು ಇನ್ಸಿಡೆಂಟು ಆ ಆತರದ್ದು ಇನ್ಸಿಡೆಂಟು ಅದು ಕನೆಕ್ಟ್ ಆಗ್ಬೇಕು ನಾವು ಏನೋ ಇಮ್ಯಾಜಿನರಿ ಕಾನ್ಸೆಪ್ಟ್ ತಗೊಂಡ್ ಸಿನ್ಮಾ ಮಾಡಿದಾಗ ಅದು ಎಂಟರ್ಟೈನ್ಮೆಂಟ್ ಆಗುತ್ತೆ ಇವನ್ ಸಬ್ಜೆಕ್ಟ್ ಅದು ರೀಚ್ ಆಗಬೇಕು ಜನರಿಗೆ ಕನೆಕ್ಟ್ ಆಗ್ಬೇಕು ಸಮಾಜಕ್ಕೆ ಹತ್ರ ಸಮಾಜಕ್ಕೆ ಹತ್ರ ಇರಬೇಕು ಮನುಷ್ಯರ ಭಾವನೆಗಳ ಒಂದು ಪರ್ಸೆಂಟ್ ಅಟ್ ಲೀಸ್ಟ್ ಒಂದು ಪರ್ಸೆಂಟ್ ಈ ಸಿನಿಮಾ ನೋಡೋದ್ ಮೇಲೆ ಒಂದು ಪ್ರೀತಿ ಮಾಡೋ ರೀತಿ ಆಗಿರ್ಬೋದು ಇವತ್ತಿನ ಬೆಳವಣಿಗೆ ನೋಡ್ತಾ ಇದ್ದೀನಿ ನೆಗೆಟಿವಿಟಿ ಬೆಳವಣಿಗೆ ಅದು ಇದು ಅಳುಮಳು ಅಂತ ಏನೇನಿದೆ ಸಿನಿಮಾ ನೋಡೋಣ ಒಂದು ಫ್ರೆಶ್ ಮೂಡ್ ಕ್ರಿಯೇಟ್ ಆಗುತ್ತೆ ಗಂಡ ಹೇಳ್ತಿರ್ ಲವ್ ಹೆಂಗಿರುತ್ತೆ ಆ ತತ್ತಣ್ರದ್ದು ಒಂದು ಎಮೋಷನ್ಸ್ ಆ ಒಂದು ಕಾನ್ಸೆಪ್ಟ್ ಇಟ್ಟಿರೋದೆ ಏಜಡ್ ಪರ್ ಪರ್ಸನ್ಸು ಇವತ್ತು ಪ್ರೀತಿ ಒಳಗಡೆ ಯಾವ ಥರ ಮುಳುಗಿ ಪ್ರೀತಿ ಯಾವ ಥರ ಅಕ್ಸೆಪ್ಟ್ ಮಾಡಿಕೊಂಡು ಒರಿಜಿನಲ್ ಪ್ರೀತಿಗೆ ಏನು ರೆಸ್ಪೆಕ್ಟ್ ಕೊಡ್ತಾರೆ ಒಲವು ಅಂತ ಹೇಳಿದ್ರು ನಮ್ಮ ತತ್ತ ಅದು ಕಾಣಿಸುತ್ತಲ್ಲ ಸಿನಿಮಾದಲ್ಲಿ ಅದು ನಮ್ಮ ಖುಷಿ ಸೊ ಬರೀ ಎಂಟರ್ಟೈನ್ಮೆಂಟ್ಗೋಸ್ಕರ ಸಿನಿಮಾ ಅಲ್ಲ ಇದು ಒಂದು ಫ್ರೆಶ್ ಮೂಡು ಒಂದು ಒಳಗಡೆ ಬಂದು ಕರೆಕ್ಟ್ ಆಗಬೇಕು ಜನ ಹೌದಪ್ಪ ಇದು ನಮ್ಮ ಜೀವನದಲ್ಲಿ ನಡೆದುಬಿಟ್ರೆ ಅನ್ನೋ ಒಂದು ಪ್ರಿಕಾಷನ್ಸ್ ಇರಬೇಕು ಹಂಗಾಗಿ ಆ ಸಿನಿಮಾ ಈ ಥರ ಮಾಡಿದ್ರೆ ಕಮರ್ಷಿಯಲ್ ಆಸ್ಪೆಕ್ಟ್ ನೋಡೇ ಇಲ್ಲ ನಾವು ಸಿನಿಮಾದಲ್ಲಿ ಕೋರ್ಸ್ ಸಿನಿಮಾ ಇಸ್ ಅನ್ ಎಂಟರ್ಟೈನ್ಮೆಂಟ್ ಮೀಡಿಯಮ್ ಇಲ್ಲ ಅಂತ ಆ ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದಷ್ಟು ವಿಚಾರಗಳನ್ನ ಹೇಳಿದಾಗ ಅದು ಹಲವಾರು ಇನ್ನಸೆಂಟ್ ಮನಸ್ಸುಗಳನ್ನ ತಲುಪುತ್ತೆ ತಲುಪಬೇಕು ಆ್ಯಂಡ್ ಆ ಶಕ್ತಿ ಸಿನಿಮಾಗಿರೋದ್ರಿಂದ ಅದನ್ನ ನಾವು ಬಳಸ್ಕೋಬೇಕು ಸೊ ಆ ಒಂದು ಪ್ರಯತ್ನ ಥ್ಯಾಂಕ್ ಯು